ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿ ಚುನಾವಣೆಗೆ ವಾರ್ಡ್ ನಂಬರ್ ಏಳರಲ್ಲಿ ಸಾಮಾನ್ಯ ಮಹಿಳೆ ಕ್ಷೇತ್ರದಿಂದ ಜೆಡಿಎಸ್ ಬಿಜೆಪಿ ಪಕ್ಷದ ಒಮ್ಮತ ಅಭ್ಯರ್ಥಿಯಾಗಿ ಮಮತಮ್ಮ ಲೋಕೇಶ್ ರವರು ಸ್ಪರ್ಧಿಸಿದ್ದಾರೆ. ಈ ಅಭ್ಯರ್ಥಿಯನ್ನು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸಿಕೊಂಡು ಬರುವುದಾಗಿ ಗ್ರಾಮಸ್ಥರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪಂಚ್ ಟಿವಿ ತಂಡದೊಂದಿಗೆ ಎಪಿಎಂಸಿ ಮಾಜಿ ಅಧ್ಯಕ್ಷರಾದ Gopalappa, MC Ramachandrappa, Shankarappa, Vishnuraj, Lokesh, S Muniyappa, M V Nagaraj, Meke Nagappa, Narayana, J Narayanaswamy, M Narayanaswamy, Sudhir C, M Devaraj ಮುಂತಾದ ಅನೇಕ ಹಿರಿಯರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Kittandur Venkataram, Punch T V news, Kolar.
ಇವತ್ತು ಈ ಚುನಾವಣೆಯ ಎಲೆಕ್ಷನ್ ಇದ್ರ ಬಗ್ಗೆ
ಚುನಾವಣೆ ನಮ್ಮ ಗ್ರಾಮದಲ್ಲಿ ಒಮ್ಮತದ ಅಭ್ಯ ಒಮ್ಮತ ಅಂದರೆ ಕಾಂಗ್ರೆಸ್ ಕ್ಯಾಂಡಿಡೇಟು ಇದ್ದಾರೆ ಇಲ್ಲಿ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಮ್ಮತದ ಕ್ಯಾಂಡಿಡೇಟ್ ಆಗಿ ಮಮತಾ ಅನ್ನೋ ಲೇಡಿ, ಜನರಲ್ ಲೇಡಿನ ನಾವು ಇಲ್ಲಿ ಆಯ್ಕೆ ಮಾಡಿ ನಿಲ್ಲಿಸ್ತಾ ಇದ್ದೀವಿ. ನಮಗೇನು ಚುನಾವಣೆಯಲ್ಲಿ ಗೆಲ್ಲುವ ಭರವಸೆಯೂ ಇದೆ. ಇಲ್ಲಿ ಮುಸ್ಲಿಂ ಓಟು ಇರೋದ್ರಿಂದ ನಮಗೇನು ಅದೇನಪ್ಪ ಲೆಕ್ಕಕ್ಕೆ ಏನೋ ಬರೋದಿಲ್ಲ. ಎಲ್ಲ ಮತದಾರರು ವರ್ಗದವರೆಲ್ಲ ನಮಗೆ ಮತ ಕೊಡ್ತಾರಂತ ನಾನು ಭಾವಿಸ್ತೀನಿ.
ಎಷ್ಟು ಮತ ಇದೆ ಸರ್ ಇವು?
ಇಲ್ಲಿ ಏಳ್ನೂರ ಇಪ್ಪತ್ತೊಂಬತ್ತು ಮತ ಇದೆ.
ಹ್ಮ್ ಮಮತಾ ಅವ್ರನ್ನೇ ಆಯ್ಕೆ ಮಾಡಿದ ಸಂಬಂಧ?
ಸಾವಿರ ನಂತರ ಅವರ ಆಯ್ಕೆ ಅಂತಂದರೆ ಅವರು
ಹ್ಮ್
ಜನರ ಅಭಿಪ್ರಾಯ ಇದೆ,
ಎಲ್ಲರ ಅಭಿಪ್ರಾಯ. ಒಂದು ಸುಮಾರು ನಾಲ್ಕೈದು ವರ್ಷದಿಂದ ನಾನು ಗ್ರಾಮದಲ್ಲಿ ಮೆಂಬರ್ ಆಗಬೇಕು ಅಂತ ಸತತವಾಗಿ ಪ್ರಯತ್ನ ಪಡ್ತಾಯಿದ್ರು.
ಹಾಂ,
ಅದರಿಂದ ಅವರ ಇಚ್ಛೆ ಅಭಿವೃದ್ಧಿಯಾಗಿ ಅವರು ಅವರೊಂದು ಕೋಮಿ ಏನಿದೆ, ಅವರು ಸ್ವಲ್ಪ ಮೆಜಾರಿಟಿ ಇರೋದ್ರಿಂದ ಅವರ ಆಯ್ಕೆನೇ ಅವ್ರಿಗೆ ಬಿಟ್ಟಿದ್ದೀವಿ.
ಮಮತಾ ಅವರು ಸ್ಪರ್ಧಿಸಿದ್ರೆ ಗೆಲುವು ಖಚಿತ ಅಂತ ವಿಶ್ವಾಸ ನಿಮಗೆ?
ಗೆಲ್ಲೋ ಗೆಲ್ತದ ವಿಶ್ವಾಸ ಇದೆ.
ಖಚಿತ ಇದೆ, ಗೆಲ್ಲೋದು ಖಚಿತ ವಿಶ್ವಾಸ ಇದೆ.
ಹಾ, ಗೆಲ್ಲೋ ವಿಶ್ವಾಸ ಇದೆ.
ಟಿಕೆಟ್ ಸಿಕ್ಕಿ ಅವ್ರು ಗೆದ್ರೆ ಏನು ಅಭಿವೃದ್ಧಿ?
ನಮಗೆ ಹೈಕಮಾಂಡ್ಗಳು ಚೆನ್ನಾಗವ್ರೆ, ಅವರು ಸ್ವಲ್ಪ ಅನುದಾನ ಹೆಚ್ಚಾಗೆ ಬರೋ ಥರ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ಹ್ಮ್ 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 ಇವತ್ತು ಯಾರ್ಯಾರು ಬಂದಿದ್ರು ಸರ್ ನಿಮ್ಮೂರಿಗೆ?
ಮಾಜಿ ಸಚಿವರಾದಂಥ ವರ್ತೂರ್ ಪ್ರಕಾಶ್ ಅವರು, ಸಿ ಎಂ ಆರ್ ಶ್ರೀನಾಥ್ ಅವರು, ಇಂಚರ ಗೋವಿಂದರಾಜು ಎಮ್ ಎಲ್ ಸಿ ಅವರು, ಮತ್ತು ಬೆಗ್ಲಿ ಸೂರ್ಯಪ್ರಕಾಶ್, ಆಮೇಲೆ ಕಾರ್ಯಾಧ್ಯಕ್ಷರು ಜಿಲ್ಲಾ ಕಾರ್ಯಾಧ್ಯಕ್ಷರು ನಟರಾಜ್ ಅವರು,
ಹ್ಮ್
ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ
ಏನು?
ಅಭ್ಯರ್ಥಿ ಆಯ್ಕೆ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದಾರೆ.
ಆಯ್ಕೆ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ರು ಅವರು.
ಊರೆಲ್ಲ ಹೆಸರು.
ಸದಸ್ಯರೆಲ್ಲರೂ ನೈಂಟಿ ಪರ್ಸೆಂಟ್ ಗ್ರಾಮಸ್ಥರು
ಅಲ್ಲಿ ನೋಡಿ ಅಲ್ಲಿ.
ಹ್ಮ್.
ಎಲ್ಲ ಪ್ರತಿಯೊಬ್ಬ ಇಲ್ಲಿ.